ಈ ವೇದಿಕೆಯಲ್ಲಿರುವ ನಮ್ಮ ಅಧ್ಯಕ್ಷರು ಧರ್ಮದರ್ಶಿ ಮಾಲತಿದೇವಿ ಟೆಂಪಲ್ ಬಾರ್ಕೂರ್ ಗೋಕುಲ್ ದಾಸ್ ಬಾರ್ಕೂರ್ ಸಾಹೇಬ್ರವರೇ, ಈಗಾಗಲೇ ನಮ್ಮ ಭಾಷಣ ಮುಗಿಸ್ಬಿಟ್ಟು ವೇದಿಕೆಯಲ್ಲಿರುವ ಮೇಡಮ್ ಪ್ರಫುಲ್ಲ ಮಲ್ಲಾಡಿ ಅವರೇ, ನಮ್ಮ ಸೀನಿಯರ್ ಲೀಡರ್, ಸಮಾಜದಲ್ಲಿ ಕೆಲಸ ಮಾಡಿಕೊಂಡಿರುವ ಉದಯ್ ಕುಮಾರ್ ಶೆಟ್ಟಿ ಅವರು, ಈ ಸಮಾಜ ಈ ಸಮಾರಂಭದಲ್ಲಿ ನಮ್ಮ ಜೊತೆಗಿರುವ ನಮ್ಮ ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಎಲ್ಲರೂ ಕೂಡ ಕಾನ್ಸ್ಟಿಟ್ಯೂಷನ್ ಬಗ್ಗೆ ನಾವೇನು ಮಾತಾಡ್ತಾ ಇದ್ದೀವಿ, ಆ ಪ್ರಕಾರ ಎಲೆಕ್ಟ್ ಆಗಿ ಆ ಪ್ರಕಾರ ಕೆಲಸ ಮಾಡಿಕೊಂಡಿರುವ ನಮ್ಮ ವೆರಿ ಸೀನಿಯರ್ ಲೀಡರ್, ನಮ್ಮೆಲ್ಲರೂ ನಮ್ಮೆಲ್ಲ ಪ್ರೀತಿ ತಗೊಂಡಿರುವ ನಮ್ಮ ಎಂ ಪಿ ಕೋಟಾ ಶ್ರೀನಿವಾಸ್ ಪೂಜಾರಿ ಸಾಹೇಬರವರು, ಇಲ್ಲಿರುವ ನಮ್ಮ ಎಂ ಎಲ್ ಎಸ್ ಎಲ್ಲ ಕೂಡ ನಮ್ಮ ಸೀನಿಯರ್ ಲೀಡರ್ ಇದ್ದಾರೆ. ನಮ್ಮ ಸುನಿಲ್ ಕುಮಾರ್ ಸಾಹೇಬ್ರವರು, Karkala M L A, Kundapura M L A Kiran Kumar Kudgi ಸಾಹೇಬ್ರವರು, Gurme Suresh Shetty M L A ಅವರು, ಗುರುರಾಜ್ ಗಂಟಿಹೊಳೆ ಎಂ ಎಲ್ ಎ ಅವರು, ನಮ್ಮ former M L A senior leader Lalaji Mendon ಸಾಹೇಬ್ರವರು, ಇಲ್ಲಿರುವ ಎಲ್ಲ ನಮ್ಮ ಹಿರಿಯ ನಾಯಕರವರು, ಉಡುಪಿಯಲ್ಲಿರುವ ಎಲ್ಲ ನಮ್ಮ ಪತ್ರಿಕೆ ಮಿತ್ರರು, ತಮ್ಮೆಲ್ಲರೂ ಕೂಡ ನನ್ನ ಪ್ರೀತಿಯ ನಮಸ್ಕಾರ ನಾನು ತಿಳಿಸ್ತೇನೆ. ಯಾವಾಗಲೂ ಈ ತರ ಒಂದು ಭಾಷಣ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಅಸೆಂಬ್ಲಿ ಒಳಗಡೆ ಮಾತಾಡ್ತಾರೆ, ಪಾರ್ಲಿಮೆಂಟ್ ಒಳಗಡೆ ಮಾತಾಡ್ತಾರೆ. ಸಾರ್ವಜನಿಕ ಸಭೆಯಲ್ಲಿ ನಮ್ಮ ದೇಶದಲ್ಲಿ ಯಾರು ಕೂಡ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡಲ್ಲ. ನಾವು ಕೂಡ ಆ ಥರ ಒಂದು ಸಮಾರಂಭದಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅವಕಾಶ ಸಿಕ್ಕಲ್ಲ. ಪೇಪರ್ನಲ್ಲಿ ಮಾತ್ರ ಜಾಸ್ತಿ ನಾವು ಓದ್ತೀವಿ, ಎಂ ಎಲ್ ಎ ಸಾಹೇಬರು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಏನೆಲ್ಲ ಜಗಳ ಮಾಡಿಕೊಂಡಿದ್ರು, ಏನ್ ಮಾತಾಡಿದ್ರು, ಪೊಲಿಟಿಕ್ಸ್ ನಲ್ಲಿ ಏನ್ ಮಾತಾಡಿದ್ರು, ಅಲ್ಲ ಪಾರ್ಲಿಮೆಂಟ್ ನಲ್ಲಿ ಏನ್ ಆರೋಪ, ಪೊಲಿಟಿಕಲ್ ಪಾರ್ಟಿ ಅವರು ಇನ್ನೊಂದು ಪಾರ್ಟಿ ಮೇಲೆ ಇಟ್ಟಿದ್ರು, ಅವರು ಅದಕ್ಕೆ ರೆಸ್ಪಾನ್ಸ್ ಕೊಟ್ಟಿದ್ರು, ಇದು ಮಾತ್ರ ನಾವು ನೋಡ್ತೀವಿ. ಮೊದಲನೇ ಬಾರಿ ಒಂದು ಪಬ್ಲಿಕ್ ನಲ್ಲಿ ಸಾರ್ವಜನಿಕರು ಎಲ್ಲರೂ ಕೂಡ ಸೇರಿಸಿ ಸಿಟಿಸನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ ಅವರು ನಮ್ಮೆಲ್ಲರೂ ಕಲಿಸಿ ಸಮಾಜದಲ್ಲಿ ಮುಖ್ಯಸ್ಥರು ಯಾರಿದ್ದಾರೆ ಅವರು ಮುಂಚೆ ನಮ್ಮ ಕಾನ್ಸ್ಟಿಟ್ಯೂಷನ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಇದು ನಮ್ಮ ದೇಶದಲ್ಲಿ ಅಡ್ವಾನ್ಸ್ಮೆಂಟ್ ಆಫ್ ಕಾನ್ಸ್ಟಿಟ್ಯೂಷನ್, ಒಂದು ಡೆಮಾಕ್ರಸಿ ಎಷ್ಟು ಅಡ್ವಾನ್ಸ್ ಆಗಿರುತ್ತದೆ. ಒಂದು ಸಾರ್ವಜನಿಕ ಸಭೆಯಲ್ಲಿ ನಾರ್ಮಲ್ ಪೀಪಲ್ ಅವರು ಕೂತ್ಕೊಂಡು ತಮ್ಮ ಸಮಯ ಕೊಟ್ಟು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಏನು, ಕಾನ್ಸ್ಟಿಟ್ಯೂಷನ್ ಅಲ್ಲಿ ತಿದ್ದುಪಡಿ ಯಾರು ಮಾಡಿದರು, ಯಾಕೆ ಮಾಡಿದ್ದಾರೆ, ಇವತ್ತು ಎಲ್ಲಾ ಪೊಲಿಟಿಕಲ್ ಪಾರ್ಟಿ ಕೂಡ ಆರೋಪ ಮಾಡ್ತಾ ಇದ್ದಾರೆ, ಅದರಲ್ಲಿ ನಿಜ ಏನು ಸುಳ್ಳೇನು, ಅದೆಲ್ಲ ಕೂಡ ನಾವು ಮಾತಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ನಮಗೆ ಸಿಗ್ತಾ ಇದೆ. ಅದರಲ್ಲಿ ಈ ಪುಸ್ತಕ ವಿಕಾಸ್ ಕುಮಾರ್ ಪುತ್ತೂರ್ ಅವರು ಒಂದು ಒಳ್ಳೆಯ ಪುಸ್ತಕ ಒಂದು ಬರೆದಿದ್ದಾರೆ. ಆ ಪುಸ್ತಕ ಇವತ್ತು ಬಿಡುಗಡೆ ಮಾಡಲಿಕ್ಕೂ ನಮಗೂ ಒಂದು ಅವಕಾಶ ಸಿಕ್ಕಿತ್ತು. ಈ ಪುಸ್ತಕದಲ್ಲಿ ಕೂಡ ಅದೇ ಬರೆದಿದ್ದಾರೆ, ಸಂವಿಧಾನ ಬದಲಾಯಿಸಿದ ಯಾರು, ಕಾನ್ಸ್ಟಿಟ್ಯೂಷನ್ ಯಾರು ಚೇಂಜ್ ಮಾಡಿದ್ದಾರೆ. ಒಂದು striking topic, very simple question.
Last seventy four years analyse ಮಾಡಿದ್ದಾರೆ. ನೈನ್ಟೀನ್ ಫಿಫ್ಟಿ two thousand twenty four twenty five ವರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಏನೆಲ್ಲ ಆಗಿದೆ ಇದೆಲ್ಲ ಕೂಡ ಈ ಪುಸ್ತಕದಲ್ಲಿ ಮಿತ್ರರ ವಿಕಾಸ್ ಕುಮಾರ್ ಅವರು ಬರೆದಿದ್ದಾರೆ. ಈ ಪುಸ್ತಕ ಇಟ್ಕೊಂಡು ಈ ಪುಸ್ತಕ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಈ ಪುಸ್ತಕ ಬಿಟ್ಟು ನಮ್ಮ ಕಾನ್ಸ್ಟಿಟ್ಯೂಷನ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ನಾವು ಈ ಸಮಾರಂಭ ಪ್ರಾರಂಭಿಸುವ ಮುಂಚೆ ನಮ್ಮ ಬಾಬಾ ಸಾಹೇಬ್ ಸಾಹೇಬರು ಅಂಬೇಡ್ಕರ್ ಸಾಹೇಬ್ರವರಿಗೂ ನಾವು ಸನ್ಮಾನ ಮಾಡಿ ನಾವು ಇಲ್ಲಿ ಕೂತ್ತೀವಿ. ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತಿರ್ತದೆ ಸರ್. ಹಣ ಅವ್ರ ಬಗ್ಗೆ ನಮಗೊಂದು ತಪ್ಪು ಕಲ್ಪನೆ ಇದೆ. ಬಾಬಾ ಸಾಹೇಬ್ ಸಾಹೇಬರ ಬಗ್ಗೆ ನಮಗೊಂದು ತಪ್ಪು ಕಲ್ಪನೆ ಇದೆ. ಅವರು ಒಂದು ಜಾತಿಯಲ್ಲಿ ಮಾತ್ರ ಅವರು ಶ್ರೀಮಂತ ಆಗಿದ್ದಾರೆ. ಯಾಕೆಂದ್ರೆ ಆ ಥರ ನಮ್ಮ ಹಿಸ್ಟ್ರಿ ಬುಕ್ಸ್ ಬರೆದ್ಬಿಟ್ಟಿದ್ದಾರೆ. Last fifty sixty seventy years ನಲ್ಲಿ ನಮ್ಮ ಹಿಸ್ಟ್ರಿ ಬುಕ್ಸ್ ನಲ್ಲಿ ಅಂಬೇಡ್ಕರ್ ಅವರು ಒಂದು ಜಾತಿಯಲ್ಲಿ ಮಾತ್ರ ಅವರು ಹೋಗಿ ಲಾಕ್ ಮಾಡಿಟ್ಟಿದ್ದಾರೆ. ಸರಿ, ಏನೋ ಕಾನ್ಸ್ಟಿಟ್ಯೂಷನ್ ಅವರು ಬರೆದಿದ್ದಾರೆ, ಸೊ ಲಾ ಮಾತ್ರ ಅವ್ರಿಗೆ ಗೊತ್ತಿರ್ತದೆ, ಬೇರೆ ಏನೋ ಅವ್ರಿಗೆ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಲಾ ಬಗ್ಗೆ ಅವ್ರಿಗೆ ಸ್ವಲ್ಪ ನಾಲೆಜ್ ಇದೆ, ಈ ತರ ಮಾತ್ರ ನಮಗೊಂದು ಕಲ್ಪನೆ ಇದೆ. ಲಾಸ್ಟ್ ಒಂದು ಎರಡು ಮೂರು ವರ್ಷದಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ ಸಮಾಜದಲ್ಲಿ. ಅದು ಸ್ಪೆಷಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರವರು ಯಾವಾಗ ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೋ, ಇಂಡಿಯಾದಲ್ಲಿ ಒಂದು ಚೀಫ್ ಮಿನಿಸ್ಟರ್ ಅಂಬೇಡ್ಕರ್ ಅವರು ಯಾವ ತರ ಸಂವಿಧಾನ ಇರಬೇಕು, ಒಂದು ರಾಜ್ಯ ಯಾವ ತರ ನಡೆಸಬೇಕು, ಆ ತರ ಒಂದು ರಾಜ್ಯ ನಮ್ಮಲ್ಲಿ ಆಗ್ತಾ ಇದೆ. ಅದು ಗುಜರಾತ್ ನಾವು ನೋಡಿದ್ವಿ. ಅದು ಕಾನ್ಸ್ಟಿಟ್ಯೂಷನ್ ಅವರು ಕೊಟ್ಟಿರುವ ಮರ್ಯಾದೆ ನಾವು ನೋಡಿದ್ವಿ. ಒಂದು ಆನೆ ತಗೊಂಡು ಬಂದು ಅದರಲ್ಲಿ ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡು ಅಹಮದಾಬಾದ್ ಬೀದಿಯಲ್ಲಿ ಚೀಫ್ ಮಿನಿಸ್ಟರ್ ಅವರು ನಡ್ಕೊಂಡು ಅಂಬೇಡ್ಕರ್ ಅವರು ಗೌರವ ಕೊಟ್ಟು ಕಾನ್ಸ್ಟಿಟ್ಯೂಷನ್ ಕೊಟ್ಟಿರುವ ಇದನ್ನ ನಾವು ನೋಡಿದ್ವಿ. ಆಮೇಲೆ ಹತ್ತು ವರ್ಷದಲ್ಲಿ ಕಾನ್ಸ್ಟಿಟ್ಯೂಷನ್ ಪ್ರಕಾರ ನರೇಂದ್ರ ಮೋದಿ ಅವರು ಯಾವ ತರ ನಮ್ಮ ದೇಶದಲ್ಲಿ ಒಂದು ನಿರ್ವಾಹ ಮಾಡ್ತಾ ಇದ್ದಾರೆ ಅದು ನಾವು ನೋಡ್ತೀವಿ. ಒಂದು ಕಡೆ. ಇನ್ನೊಂದು, ಕಳೆದ ಮೂರು ವರ್ಷದಲ್ಲಿ ಒಂದು ಪೊಲಿಟಿಕಲ್ ಡಿಬೇಟ್ ಇಂಡಿಯಾದಲ್ಲಿ ಒಂದು ಪಕ್ಷ ಇಲ್ಲಲ್ಲ, ಇವರು ತಾವು ನಾನೂರು ಸೀಟ್ ಕೊಟ್ಬಿಟ್ಟಿದ್ರೆ ಅವರು ಕಾನ್ಸ್ಟಿಟ್ಯೂಷನ್ ಫುಲ್ ಚೇಂಜ್ ಮಾಡಿಬಿಡ್ತಾರೆ, ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ನಮಗೆ ಸಿಕ್ಕಲ್ಲ, ಇವ್ರಿಗೆ ನೀವು ನಾನೂರು ಕೊಡಬಾರದು, ಈ ತರ ಒಂದು ಪಕ್ಷ ಎಲೆಕ್ಷನ್ ಸಮಯದಲ್ಲಿ ಪ್ರಚಾರ ಮಾಡಿತು. ಓ ಪಕ್ಷದಲ್ಲಿರುವ ಒಂದು ನಾಯಕರೊಬ್ಬರು ಯಾವಾಗಲೂ ಕಾನ್ಸ್ಟಿಟ್ಯೂಷನ್ ಡಿಬೇಟ್ ಬರುವಾಗ, ಪಾರ್ಲಿಮೆಂಟ್ ಬರುವಾಗ ಒಂದು ಸಣ್ಣ ರೆಡ್ ಕಲರ್ ಬುಕ್ ಒಂದು ತಗೊಂಡು ಬರ್ತಾರೆ. ಆ ಬುಕ್ ನಲ್ಲಿ ಎಷ್ಟು ಪೇಜ್ ಇದೆ ಅವ್ರಿಗೆ ಗೊತ್ತಿಲ್ಲ, ಅದು ಬುಕ್ ನಲ್ಲಿ ಎಷ್ಟು ಆರ್ಟಿಕಲ್ ಇದೆ ಗೊತ್ತಿಲ್ಲ, ಅವರು ಫ್ಯಾಮಿಲಿ ಎಷ್ಟು ಬಾರಿ ಆ ಕಾನ್ಸ್ಟಿಟ್ಯೂಷನ್ ತಿದ್ದುಪಡಿ ಮಾಡಿದ್ದಾರೆ ಅದು ಗೊತ್ತಿಲ್ಲ, ಆ ಫ್ಯಾಮಿಲಿಯಲ್ಲಿ ಎಷ್ಟು ಬಾರಿ ಕಾನ್ಸ್ಟಿಟ್ಯೂಷನ್ ಸಸ್ಪೆಂಡ್ ಮಾಡಿದ್ದಾರೆ ಅದು ಗೊತ್ತಿಲ್ಲ. ಆ ನಾಯಕರು ಯಾವಾಗಲೂ ಕೂಡ ರೆಡ್ ಕಲರ್ ಬುಕ್ ತಗೊಂಡು ಬಂದು constitution and danger, constitution and danger ಅಂತ ಮಾತಾಡ್ತಾರೆ. ಸೊ ನಮಗೊಂದು ಒಳ್ಳೆಯ ಆಪರ್ಚುನಿಟಿ ಇದೆಲ್ಲ ಕೂಡ ರಿವ್ಯೂ ಮಾಡಲಿಕ್ಕೆ, ಲಾಸ್ಟ್ ಸೆವೆಂಟಿ ಫೈವ್ ಇಯರ್ಸ್ ನಾವು ಒಂದ್ಸಾರಿ ಅಬ್ಜೆಕ್ಟಿವ್ ಆಗಿ ನೋಡಲಿಕ್ಕೆ ಈ ಪುಸ್ತಕದಲ್ಲಿ ವಿಕಾಸ್ ಕುಮಾರ್ ಅವರು ಏನ್ ಬರೆದಿದ್ದಾರೆ ಇದೆಲ್ಲ ಕೂಡ ಇವತ್ತು ಚರ್ಚೆ ಮಾಡಲಿಕ್ಕೆ ನಮಗೊಂದು ಒಳ್ಳೆ ಅವಕಾಶ. ನನಗೆ ಚಾನ್ಸ್ ಕೊಟ್ಟಿರುವ ವೇದಿಕೆಯಲ್ಲಿರುವ ಎಲ್ಲ ಅಧ್ಯಕ್ಷರವರಿಗೂ ಈ ಸಿಟಿಸನ್ ಫಾರ್ ಸೋಷಿಯಲ್ ಜಸ್ಟಿಸ್ ಆ ಸಭೆ ಆ ಕಾರ್ಯಕ್ರಮ ಯಾರು ಏರ್ಪಡಿಸಿ ಮಾಡಿದ್ದಾರೆ ಅವರಿಗೂ ನನ್ನ ಧನ್ಯವಾದ ಫಸ್ಟ್ ತಿಳಿಸ್ತೇನೆ. Doctor Ambedkar is not a normal person, is a very unique human being. ಒಂದು ನಾರ್ಮಲ್ ಮನುಷ್ಯ ಇಲ್ಲ ಸರ್. ಅವರು ಒಂದು ಫ್ಯಾಮಿಲಿದಲ್ಲಿ ಹದಿನಾಲ್ಕು ಫೋರ್ಟೀನ್ತ್ ಚೈಲ್ಡ್ ಆಗಿ ಹುಟ್ಟಿರುವ ಒಂದು ಮನುಷ್ಯ, ಫೋರ್ಟೀನ್ತ್ ಚಿಲ್ಡ್ರನ್ ಚೈಲ್ಡ್. ಅವ್ರ ತಂದೆ ಮಧ್ಯಪ್ರದೇಶ್ ಮಾವ್ ಅಲ್ಲಿ ಮಹಾರ್ ರೆಜಿಮೆಂಟ್ ಇತ್ತು, ಈಸ್ಟ್ ಇಂಡಿಯಾ ಕಂಪನಿ, ಆಮೇಲೆ ಬ್ರಿಟಿಷ್ ಬಂದ ಮೇಲೆ ಆ ಕಂಪನಿದಲ್ಲಿ ಒಂದು ಸುಬೇದರಾಗಿ ಕೆಲಸ ಮಾಡಿರುವುದು ಅವರುடைய ತಂದೆ. ಅವರ ತಂದೆ ರಾಮ್ಜಿ ಮನೋಜಿ ಸಾಕ್ಪಾಲ್ ಅವರಿಗೂ ಫೋರ್ಟೀನ್ತ್ ಚೈಲ್ಡ್ ಆಗಿ ಹುಟ್ಟಿರುವುದು ಡಾಕ್ಟರ್ ಅಂಬೇಡ್ಕರ್ ಅವರು. ಆಕ್ಚುಲಿ ಇವರು ಅಂಬೇಡ್ಕರ್ ಹೆಸರು ಸರ್ನೇಮ್ ಏನಿದೆ ಅದು ಅವ್ರ ಸರ್ನೇಮ್ ಕೂಡ ಇಲ್ಲ. ಅವರು ಅವ್ರ ತಂದೆ ತಾಯಿ ಹುಟ್ಟಿರುವ ಹೆಸರು ಭೀಮ್ರಾವ್ ರಾಮ್ಜಿ, ಅವರ ಹೆಸರು ಭೀಮ್ರಾವ್ ರಾಮ್ಜಿ. ಅವರ ಒರಿಜಿನಲ್ ಸರ್ನೇಮ್ ಅಂಬಾಡೇವಾ, ಅದು ಅಂಬೇಡ್ಕರ್ ಅಲ್ಲ. ಅವ್ರ ಒರಿಜಿನಲ್ ಸರ್ನೇಮ್ ಅಲ್ಲಿ ಒಂದು ಅವರು ಹುಟ್ಟಿರುವ ಗ್ರಾಮದ ಹೆಸರು ಅಂಬಾಡೇವಾ. ಆ ಗ್ರಾಮ ಹೆಸರು ಮಾತ್ರ ಅವರು ಸರ್ನೇಮ್ ಹಾಕ್ತಾರೆ ಮಹಾರ್ ಕಮ್ಯುನಿಟಿದಲ್ಲಿ. ಅದು ಅನ್ಟಚಬಲ್ ಕಮ್ಯುನಿಟಿಯಾಗಿ ಕ್ಲಾಸಿಫೈ ಮಾಡಿದ್ದಾರೆ. ಅವರ ಕ್ಲಾಸ್ ಪಾಠ ಮಾಡಿಕೊಡುವ ಅವರು ಮರಾಠಿ ಬ್ರಾಹ್ಮಿನ್ ಟೀಚರ್, ಅವರ ಹೆಸರು ಕೃಷ್ಣಾಜಿ ಕೇಶವ್ ಅಂಬೇಡ್ಕರ್. ಅವರು ಮಹಾ ಮರಾಠಿ ಬ್ರಾಹ್ಮಿನ್ ಟೀಚರ್, ಅವರು ಸರ್ನೇಮ್ ಅಂಬೇಡ್ಕರ್. ಅವರಿಗೂ ಭೀಮಾರಾವ್ ರಾಮ್ಜಿ ಮೇಲೆ ತುಂಬಾ ಇಷ್ಟ ಆಯಿತು. ಈ ಮಗು ಇಷ್ಟು ಏಜ್ ನಲ್ಲಿ ಇಷ್ಟು ಶಾರ್ಪ್ ಆಗಿದ್ದಾರೆ. ಅವರ ಕ್ಲಾಸ್ ರೂಮ್ ನಲ್ಲಿ ರಿಜಿಸ್ಟರ್ ನೋಟ್ ಬರೆಯುವಾಗ ಭೀಮಾರಾವ್ ರಾಮ್ಜಿ ಅಂಬೇಡವಾರ್ அப்படின்னு ಹೆಸರು ಚೇಂಜ್ ಮಾಡಿ ಭೀಮಾರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಸರ್ನೇಮ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಅಂಬೇಡ್ಕರ್ ಸರ್ನೇಮ್ ಒಂದು ವಿಶೇಷ ಕಾರಣ. ಕಾರಣ ಆ ಸಮಯದಲ್ಲಿ ಎಲ್ಲಾ ಕಡೆಯಲ್ಲಿ ಕೂಡ ಅನ್ಟಚಬಿಲಿಟಿ ಇತ್ತು. ಕ್ಲಾಸ್ ರೂಮ್ ನಲ್ಲಿ ಅಂಬೇಡ್ಕರ್ ಅವರು ಒಂದು ಗೋಣಿ ಚೀಲ ಆ ಪೈ ಮೇಲೆ ಕೂತ್ಕೊಂಡೇ ಕ್ಲಾಸ್ ರೂಮ್ ನಲ್ಲಿ ಅವರು ಪಾಠ ಏನ್ ಮಾಡ್ತಾರೆ ಅದು ನೋಡ್ಲಿಕ್ಕಾಗಿತ್ತು. ನೀರು ಕುಡಿಬೇಕು ಕೂಡ ಅವರನ್ನು ನೀರು ಮುಟ್ಲಿಕ್ಕಿಲ್ಲ. ಅವ್ರು ಕೂತ್ಕೊಂಡು ತನ್ನ ಬಾಯಿ ಓಪನ್ ಮಾಡಿ ಇಡ್ತಾರೆ. ಫಣಲ್ದಲ್ಲಿ ಯಾವ ತರ ನೀರು ಹಾಕ್ತಾರೋ ಆ ತರ ಅಂಬೇಡ್ಕರ್ ಅವರು ನೀರು ಹಾಕ್ತಾರೆ. ಫಣಲ್ದಲ್ಲಿ ನೀರು ಹಾಕೋ ತರ ನೀರು ಹಾಕ್ತಾರೆ. ಇದೆಲ್ಲ ನೋಡಿ ಆ ಮಗು ನಮ್ಮ ದೇಶದಲ್ಲಿ ಒಂದು ಬದಲಾವಣೆ ತಗೊಂಡು ಬರಬೇಕು. ಅದು ರೆವಲ್ಯೂಷನರಿ ಮೀನ್ಸ್ ಅಲ್ಲ, ಒಂದು ನಕ್ಸಲ್ಸ್ ಟೈಪ್, ಒಂದು ರೆವಲ್ಯೂಷನರಿ ಟೈಪ್. ಇಂದ ಕಮ್ಯುನಿಸ್ಟ್ ಅವರು ಯಾವ ತರ ಬೆಂಗಾಲದಲ್ಲಿ, ಜಾರ್ಖಂಡ್ದಲ್ಲಿ, ಬಿಹಾರದಲ್ಲಿ, ಒರಿಸ್ಸಾದಲ್ಲಿ ತಗೊಂಡಿದ್ದಾರೆ ಆ ತರ ಆರ್ಮ್ಡ್ ಸ್ಟ್ರಗಲ್ ಅಲ್ಲ, ಎಜುಕೇಶನ್ ಮೂಲಕ ನಾವಿದು ಮಾಡಬೇಕು ಅಂತ ತುಂಬಾ ಓದಿದ್ರು, ತುಂಬಾ ಓದಿದ್ರು. ಇವತ್ತು ನಾವು ಯಾರ್ಯಾರಿಗೋ ಹೇಳ್ತೀವಿ, ಕಾಂಗ್ರೆಸ್ ನಲ್ಲಿ ದೊಡ್ಡ ನಾಯಕರು ಕೇಳ್ತೀವಿ, ಓ ನೀವು ಕ್ಯಾಂಬ್ರಿಡ್ಜ್ ನಲ್ಲಿ ಓದಿದ್ದೀರಾ, ನೀವು ಆಕ್ಸ್ಫೋರ್ಡ್ ನಲ್ಲಿ ಓದಿದ್ದೀರಾ, ನೀವು ದೊಡ್ಡ ನಾಯಕರು. ಈ ಮನುಷ್ಯ ಅಡ್ವರ್ಟೈಸ್ಮೆಂಟ್ ಇಲ್ಲದೆ ಯಾರು ಕೂಡ ಅವ್ರಿಗೆ ಅಪ್ರಿಸಿಯೇಷನ್ ಕೊಟ್ಟಿಲ್ಲ, ಪೇಪರ್ದಲ್ಲಿ ಕೊಟ್ಟಿಲ್ಲ. ಈ ದೊಡ್ಡ ಯೂನಿವರ್ಸಿಟಿ ಎರಡನಲ್ಲಿ ಓದಿದ್ದಾರೆ. ಕೊಲಂಬಿಯಾ ಯೂನಿವರ್ಸಿಟಿ ನ್ಯೂಯಾರ್ಕ್ ನಲ್ಲಿ ಒಂದು ಡಿಗ್ರಿ ಮಾಡಿದ್ದಾರೆ. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಯು ಯು ಕೆದಲ್ಲಿ ಎರಡನೇ ಡಿಗ್ರಿ ಮಾಡಿದ್ದಾರೆ. ಆಮೇಲೆ ಗ್ರೇಸ್ ಇನ್ ಲಾ ಅಲ್ಲಿ ಲಾ ಪ್ರಾಕ್ಟೀಸ್ ಮಾಡಿದ್ದಾರೆ. ಸೊ ಎರಡು ದೇಶದಲ್ಲಿ ಎರಡು ಕಡೆಯಲ್ಲಿ ಟಾಪ್ ರೇಟ್ ಯೂನಿವರ್ಸಿಟಿಯಲ್ಲಿ has taken two degree. ಆ ಡಿಗ್ರಿ ಮಾಡಿದ ಮೇಲೆ ಕೂಡ ಅವರಿಗೆ ನಮ್ಮ ದೇಶದಲ್ಲಿ ಅನ್ಟಚಬಿಲಿಟಿ ಇತ್ತು. ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಓದಿಬಿಟ್ಟು ಬಂದ ಮೇಲೆ ಅವರಿಗೂ ಆ ಟೈಮ್ನಲ್ಲಿ ಗ್ವಾಲಿಯರ್ ಮಹಾರಾಜ ಅವರು ಹನ್ನೊಂದು ಪೌಂಡ್ ಒಂದು ತಿಂಗಳಿಗೂ ಸ್ಕಾಲರ್ಶಿಪ್ ಕೊಟ್ಟು ಅಮೆರಿಕ ಕಳಿಸಿದ್ದಾರೆ. ಕಂಡೀಷನ್ ಏನು, ಅವರು ವಾಪಸ್ ಬಂದ ಮೇಲೆ ಹತ್ತು ವರ್ಷ ಕೆಲಸ ಮಾಡಬೇಕು ಗ್ವಾಲಿಯರ್ ರಾಜ್ಯದಲ್ಲಿ. ಅವರು ಅಮೆರಿಕದಿಂದ ಬಂದ ಮೇಲೆ ಕೆಲಸ ಮಾಡ್ಲಿಕ್ಕೆ ಹೋಗಿದ್ದಾರೆ. ಆ ಗ್ವಾಲಿಯರ್ ಮಹಾರಾಜ ಜೊತೆಗೆ ಯಾರೆಲ್ಲ ಇದ್ರು ಅವರು ಕೂಡ ಅಂಬೇಡ್ಕರ್ ಅವರಿಗೂ ಮುಟ್ಲಿಕ್ಕೆ ತಯಾರಾಗಿಲ್ಲ, ಅಂಬೇಡ್ಕರ್ ಜೊತೆಗೆ ಕೂತ್ಕೊಳ್ಳಿಕ್ಕೆ ತಯಾರಾಗಿಲ್ಲ, ಅಂಬೇಡ್ಕರ್ ಅವರಿಗೂ ಒಂದು ನೀರು ಕೊಡ್ಲಿಕ್ಕೆ ತಯಾರಾಗಿಲ್ಲ. ಅದೇ ಗ್ವಾಲಿಯರ್ನಲ್ಲಿ ಹದಿನಾಲ್ಕು ದಿವಸ ಅಂಬೇಡ್ಕರ್ ಅವರು ಕೆಲಸ ಮಾಡಿದ್ರು ಅಮೆರಿಕದಿಂದ ಬಂದ ಮೇಲೆ. ಅಂತ ಫೋರ್ಟೀನ್ ಡೇಸ್ ನಲ್ಲಿ ಯಾವಾಗ ಅವರು ಅನ್ಟಚಬಲ್ ಗೊತ್ತಾಯ್ತೋ, ಯಾವ ಹೋಟೆಲ್ನಲ್ಲಿ ಸ್ಟೇ ಮಾಡಿದಾರೋ ಆ ಮಾಲೀಕರು ಕೂಡ ನೀವು ಔಟ್ಸೈಡ್ ಹೋಗಿ ಕಳಿಸ್ಬಿಟ್ಟಿದ್ದಾರೆ. ಸೊ ಈ ಬ್ಯಾಕ್ ಗ್ರೌಂಡ್ ನಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನ್ ನಮ್ಮ ಅರ್ಥ ಮಾಡಿಕೊಳ್ಬೇಕು. ಇಷ್ಟೊಂದು ಒಳ್ಳೆಯ ಆಸ್ತಿ, ಓದಿದವರು, ಸಮಾಜದಲ್ಲಿ ಇಷ್ಟು ಕಷ್ಟ ನೋಡಿದವರು, ಅವರು ಓದಿದ ಮೇಲೆ ಕೂಡ ಅವರ ಕಷ್ಟ ಕಷ್ಟ ಇತ್ತು. ಇವತ್ತು ನಾವು ಹೇಳ್ತೀವಿ ಅಂಬೇಡ್ಕರ್ ಅವರು ಲಾ ಎಕ್ಸ್ಪರ್ಟ್, ಅವರು ಪಿ ಎಚ್ ಡಿ ಥೀಸಿಸ್ ಎಲ್ಲ ತಾವು ನೋಡ್ಬೇಕು. ಇಲ್ಲಿರುವ ನಮ್ಮ ನಾಯಕರು, ನಮ್ಮ ಮಿತ್ರರೆಲ್ಲ ಕೂಡ ಅವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಮಾಡಿದ thesis, the problem of rupee, its origin and its solution. Indian rupee ಬಗ್ಗೆ ಲಾಸ್ಟ್ ಹಂಡ್ರೆಡ್ ಇಯರ್ಸ್ ನಲ್ಲಿ ಯಾರಾದ್ರೂ ಒಂದು ಒಳ್ಳೆ ಪಿ ಎಚ್ ಡಿ ಇಂಟರ್ನ್ಯಾಷನಲ್ ಲೆವೆಲ್ ನಲ್ಲಿ ಬರ್ದಿದ್ದಾರನ, ಅದರಲ್ಲಿ ಫಸ್ಟ್ ಅಂಬೇಡ್ಕರ್ ಅವರ ಥೀಸಿಸ್ ಅಲ್ಲಿ ಇಂಡಿಯನ್ ರುಪಿ ಬಗ್ಗೆ. ಇಂಡಿಯನ್ ರುಪಿ ಯಾಕೆ ಡಿಪ್ರೆಸ್ಡ್ ಆಗಿದೆ, ಯಾಕೆ ಯುನೈಟೆಡ್ ಕಿಂಗ್ಡಮ್ ಗೌರ್ಮೆಂಟ್ ನಮ್ಮ ರುಪಿ ಮೇಲೆ ಬರಲಿಕ್ಕೆ ಬರ್ತಾ ಇಲ್ಲ, ಇದೇ ಅವರ ಥೀಸಿಸ್. ಇದಕ್ಕೆ ಮುಂಚೆ ಅವರು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಮಾಡಿದ್ರು ಕೂಡ ಆನ್ಸೆಂಟ್ ಇಂಡಿಯನ್ ಕಾಮರ್ಸ್, ನಮ್ಮ ದೇಶದಲ್ಲಿ ಯಾವ ತರ ವ್ಯಾಪಾರ ಇತ್ತು ಅದ್ರ ಬಗ್ಗೆ ಥೀಸಿಸ್ ಮಾಡಿದ್ದಾರೆ. ನ್ಯಾಷನಲ್ ಡಿವಿಡೆಂಡ್ ಆಫ್ ಇಂಡಿಯಾ ಅದ್ರ ಬಗ್ಗೆ ಥೀಸಿಸ್ ಮಾಡಿದ್ದಾರೆ. ಹಣ ಈಗ ಸ್ವತಂತ್ರ ಆದ ಮೇಲೆ ಒಂದು ಪಕ್ಷದವರು ಅಂಬೇಡ್ಕರ್ ಅವರು ಜನರಲ್ ಲೀಡರ್ ಆಗಿ ತಗೊಂಡು ಹೋಗಬಾರದು, ಒಂದು ಕೇವಲ ಒಂದು ಕಾಸ್ಟ್ ಲೀಡರ್ ಆಗಿ ಮಾತ್ರ ಇರಬೇಕು ಒಂದು ಕಡೆ ತಗೊಂಡೋಗಿ ಕೂರಿಸ್ಬಿಟ್ಟಿದ್ದಾರೆ. ಆಮೇಲೆ ಅಂಬೇಡ್ಕರ್ ಅವರು ಒಂದು ಲಾ ಮಿನಿಸ್ಟರ್ ಆಗಿ ಮಾತ್ರ ಎಲ್ಲರೂ ಕೊಟ್ಬಿಡಬೇಕು, ಲಾ ಮಿನಿಸ್ಟರ್ ಏನು ಕೆಲಸ ಇಲ್ಲ ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟ್ ಮಾಡಿದ ಮೇಲೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅಮೆರಿಕ ಟೂರ್ ಹೋಗ್ತಾರೆ, ಯು ಕೆ ಟೂರ್ ಹೋಗ್ತಾರೆ, ಆವಾಗಲೂ ಪ್ರೈಮ್ ಮಿನಿಸ್ಟರ್ ರೆಸ್ಪಾನ್ಸಿಬಿಲಿಟಿ ಅಂಬೇಡ್ಕರ್ ಅವರು ಕೊಡಲ್ಲ. ಏ ಇಂಡಿಪೆಂಡೆನ್ಸ್ ಮುಂಚೆ ವೈಸ್ರಾಯ್ ಕೌನ್ಸಿಲ್ ನಲ್ಲಿ ವಾಟರ್ ಇರಿಗೇಷನ್ ಇಡೀ ದೇಶಕ್ಕೂ ಇನ್ಚಾರ್ಜ್ ಆಗಿ ಯಾರು ಕೆಲಸ ಮಾಡಿದ್ರೆ ಅಂಬೇಡ್ಕರ್ ಅವರು. ಅವ್ರಿಗೆ ವಾಟರ್ ಇರಿಗೇಷನ್ ಬಗ್ಗೆ ಎಷ್ಟು ಕಲ್ಪನೆ ಇದೆ, ನಮ್ಮ ದೇಶದಲ್ಲಿ ಇಂಡಿಪೆಂಡೆನ್ಸ್ ಸಮಯದಲ್ಲಿ ಯಾರು ಕೂಡ ಅಷ್ಟು ಕಲ್ಪನೆ ಇಲ್ಲ. ಆனா ಈ ಮನುಷ್ಯ ನಿಜವಾಗಿ ಏನ್ ಕ್ರೆಡಿಟ್ ಸಿಗ್ಬೇಕು, ನಿಜವಾಗಿ ಇಷ್ಟು ದೊಡ್ಡ ಒಂದು ಮನುಷ್ಯಕ್ಕೆ ನಮ್ಮ ದೇಶದಲ್ಲಿ ಏನ್ ಗೌರವ ಸಿಗ್ಬೇಕು, ಆ ಗೌರವ ಯಾರು ಕೊಟ್ಟಿಲ್ಲ, ಅವ್ರ ಗೌರವ ಸಿಕ್ಕಿಲ್ಲ.
ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅವರು ತೀರಿ ಹೋಗಿದ್ರು. ಆಮೇಲೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು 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 ಭಾರತ ರತ್ನ ಪಡ್ಕೊಂಡಿದ್ದಾರೆ. ಮೇಡಮ್ ಇಂದಿರಾ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿ ಅವರು ಅವರೇ ಭಾರತ ರತ್ನ ಪಡ್ಕೊಂಡಿದ್ದಾರೆ. ಆனா ಅಂಬೇಡ್ಕರ್ ಅವರಿಗೂ ಭಾರತ ರತ್ನ ಕೊಡಬೇಕಂದ್ರೆ ಯಾರು ಕೂಡ ಚಿಂತನೆಯಲ್ಲಿ ಇಟ್ಕೊಂಡಿಲ್ಲ. Nineteen ninety V P Singh government ಬಂದ ಮೇಲೆ ಅದರಲ್ಲಿ ಬಿಜೆಪಿ ಪಕ್ಷ ಎಂ ಪಿಸ್ ಅವರು ಸಪೋರ್ಟ್ ನಲ್ಲಿ ವಿ ಪಿ ಸಿಂಗ್ ಬಂದಿದ್ರು. ಆವಾಗ ನೈನ್ಟೀನ್ ನೈನ್ಟೀನ್ ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಭಾರತ ರತ್ನ ಸಿಕ್ಕಿತ್ತು. ಇದು ಇದು ನಾವೆಲ್ಲರೂ ಕೂಡ ಈ ಸಭೆಯಲ್ಲಿರುವ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು. ಈ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಫಸ್ಟ್ ನಾವು ತಿಳ್ಕೊಳ್ಬೇಕು. ಫಸ್ಟ್ ಅಂಬೇಡ್ಕರ್ ಅವರ ಬಗ್ಗೆ ಸಂಪೂರ್ಣವಾಗಿ ನಾವು ತಿಳ್ಕೊಳ್ಬೇಕು. ಎಷ್ಟು ಒಂದು ಒಳ್ಳೆಯ ಮನುಷ್ಯ, ಎಕನಾಮಿಸ್ಟ್, ಜೂರಿಸ್ಟ್, ಲಾಯರ್, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಒಂದು ದೊಡ್ಡ ಕಲ್ಪನೆ ಇರುವ ಒಂದು ಮನುಷ್ಯ. ಪ್ಲಾನಿಂಗ್ ಕಮಿಷನ್ ಮೇಡಮ್ ಅವರು ಹೇಳಿದರು, ಸಂಪೂರ್ಣ ಬದಲಾವಣೆ ಮಾಡಬೇಕು. ಕಾರಣ, ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನಲ್ ಡಿಬೇಟ್ ಆಗುವಾಗಲೇ ಎಮರ್ಜೆನ್ಸಿ ಸಮಯದಲ್ಲಿ ಮೇಡಮ್ ಇಂದಿರಾ ಗಾಂಧಿ ಅವರು ಪ್ರಿಯಾಂಬಲ್ದಲ್ಲಿ ಒಂದು ತಿದ್ದುಪಡಿ ಮಾಡಿದರು. ಪ್ರಿಯಾಂಬಲ್ ನಾವೆಲ್ಲರೂ ಕೂಡ ಇಲ್ಲಿ ನಾವು ಪ್ರಿಯಾಂಬಲ್ ಮೇಲೆ ಪ್ರಮಾಣ ಮಾಡ್ತೀವಿ. ಸಾವರಿನ್ ಡೆಮೋಕ್ರೆಟಿಕ್ ರಿಪಬ್ಲಿಕ್ ಏನಿತ್ತು ಅದರಲ್ಲಿ sovereign socialist secular democratic republic, socialist secular ಎರಡು ಶಬ್ದ ಸೇರಿಸ್ಬಿಟ್ರು. ಅದು ಕೂಡ ಅಂಬೇಡ್ಕರ್ ಅವರು ಒಂದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅಪೋಸೆ ಮಾಡಿದ್ದಾರೆ. ಈ ದೇಶದಲ್ಲಿ ಸೋಷಿಯಲಿಸ್ಟ್ ಆ ವರ್ಡ್ ಬೇಕಾಗಿಲ್ಲ. ಇವತ್ತು ನಾವು ಸೋಷಿಯಲಿಸ್ಟ್ ಇರಬಹುದು, ನಾಳೆ ಬೇರೆ ಇರಬಹುದು. ಹತ್ತು ವರ್ಷ ಆದ್ಮೇಲೆ ಜನ ತೀರ್ಮಾನ ಮಾಡಬೇಕು. ನಮ್ಮ ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಯಾವ ತರ ಇರಬೇಕು ಜನ ತೀರ್ಮಾನ ಮಾಡಬೇಕು. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ನಾವು ತೀರ್ಮಾನ ಮಾಡಬಾರದು. ಅದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ ಆ ವರ್ಡ್ ನಲ್ಲಿ ಪ್ರಿಯಾಂಬಲ್ನಲ್ಲಿ ಸೋಷಿಯಲಿಸ್ಟ್ ಬರಬಾರದು. ಅಂಬೇಡ್ಕರ್ ಅವರು ಆಗ ಆಗಾಗಲೇ ಗಲಾಟೆ ಮಾಡಿದ್ರು, ಅದು ಬಂದಿಲ್ಲ. ಸೊ ಪ್ಲಾನಿಂಗ್ ಕಮಿಷನ್ ನೋಡಿದ್ರಲ್ಲ, ಅದೊಂದು ಫೈವ್ ಇಯರ್ ಪ್ಲಾನ್, ಒಂದು ಸೋಷಿಯಲಿಸ್ಟ್ ತರ ಹೋಗಿದೆ. ಅದು ಕೂಡ ಅಂಬೇಡ್ಕರ್ ಅವರು ಕೋಪ ಇತ್ತು, ಚೇಂಜ್ ಮಾಡಬೇಕು, ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ಎಲ್ಲ ಆರ್ಥಿಕ ಪರಿಸ್ಥಿತಿಯಲ್ಲಿ ಬೆನಿಫಿಟ್ ಆಗಬೇಕು, ನಾವು ಚೇಂಜ್ ಮಾಡಬೇಕು. ಸೊ ಇದೆಲ್ಲ ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ಎಷ್ಟು ಅನ್ಯಾಯ ಅಂಬೇಡ್ಕರ್ ಅವರು ನಮ್ಮ ದೇಶದಲ್ಲಿ ಮಾಡಿದ್ದಾರೆ. ಇವತ್ತು ಅಂಬೇಡ್ಕರ್ ಹೆಸರಿಟ್ಕೊಂಡು ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಹೆಸರಿಟ್ಕೊಂಡು ವೋಟ್ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವಮಾನ ಮಾಡಿದ ಒಂದು ಪಕ್ಷ ಪಾರ್ಲಿಮೆಂಟ್ ನಲ್ಲಿ ಇನ್ನೊಂದು ಪಕ್ಷ ಕೈ ನೀಟಿ ತೋರಿಸ್ತಾರೆ, ನೀವು ಅವಮಾನ ಮಾಡಿದ್ದೀರಾ, ನಾವು ಅವಮಾನ ಮಾಡಿಲ್ಲ. ಅದಕ್ಕೆ ಈ ಸಾರ್ವಜನಿಕ ಸಭೆ ಬೇಕಾಗ್ತದೆ. ತಮ್ಮ ತರ ನಾಗರಿಕರು ತಾವೆಲ್ಲರೂ ಕೂಡ ಇದ್ರ ಬಗ್ಗೆ ತಮಗದು ಇಂಪಾರ್ಟೆಂಟ್ ಇಲ್ಲ, ನನ್ನ ಡೈಲಿ ವರ್ಕಿಂಗ್ ಇದು ಬೇಕಾಗಿಲ್ಲ, ಕಾನ್ಸ್ಟಿಟ್ಯೂಷನ್ ಬಗ್ಗೆ ನನಗೇನು ತಿಳ್ಕೊಳ್ಬೇಕು, ನನಗದು ಬೇಕಾಗಿಲ್ಲ, ನನ್ನ ಲೈಫ್ ನನ್ನ ಕೆಲಸ ಮಾಡ್ತೀನಿ, ಆ ತರ ತಾವು ಯಾರು ಕೂಡ ಥಿಂಕ್ ಮಾಡಿಲ್ಲ. ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದರ ಕಾರಣ, if you don't learn from history, history has the habit of repeating itself.
ಇತಿಹಾಸದಲ್ಲಿ ಏನಿದೆ ನಾವು ಸರಿಯಾಗಿ ಅದರಲ್ಲಿ ನಾವು ಕಲ್ಕೊಂಡಿಲ್ಲ, ಆ ಹಿಸ್ಟ್ರಿ ಪುನಃ ಪುನಃ ರಿಪೀಟ್ ಆಗುತ್ತೆ. ಸೊ ಇವ್ರು ಯಾವ ತರದ ಪವರ್ ಇಟ್ಕೊಂಡು ಇಂದಿರಾ ಗಾಂಧಿ ಅವರು ವೆರಿ ಸ್ಪೆಸಿಫಿಕಲಿ ಕಾನ್ಸ್ಟಿಟ್ಯೂಷನ್ ನಲ್ಲಿ ಬದಲಾವಣೆ ಚೇಂಜ್ ಯಾವ ತರ ಮಾಡಿದ್ರು, ಅದು ನಿಜವಾಗಿ ನಮ್ಮ ಡೆಮಾಕ್ರಸಿಗೆ ಒಂದು ದೊಡ್ಡ ಸೆಟ್ ಬ್ಯಾಕ್. ನಮ್ಮ ಡೆಮಾಕ್ರಸಿ ಖಂಡಿತವಾಗಿ ತುಂಬಾ ಹಿಂದೆ ತಗೊಂಡೋಗಿ ಬಿಟ್ಟಿದ್ದಾರೆ. ಅದು ಸರಿ ಮಾಡಲಿಕ್ಕೆ ಮೊರಾರ್ಜಿ ದೇಸಾಯಿ ಅವರು ಜನತಾ ಗೌರ್ಮೆಂಟ್ ಬೇಕಾಗಿತ್ತು, ಆಮೇಲೆ ವಿ ಪಿ ಸಿಂಗ್ ಗೌರ್ಮೆಂಟ್ ಅವರು ಬೇಕಾಗಿತ್ತು, ಆಮೇಲೆ ಪುನಃ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೂ ಐದು ವರ್ಷ ಗೌರ್ಮೆಂಟ್ ಬೇಕಾಗಿತ್ತು, ಇವಾಗ ನರೇಂದ್ರ ಮೋದಿ ಅವರಿಗೂ ಹತ್ತು ವರ್ಷ ದಾಂಡಿ ಇನ್ನೂ ಬೇಕಾಗ್ತಾ ಇದೆ. ಅಷ್ಟು ತಪ್ಪು ಮಾಡಿದ್ದಾರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ. ಅದ್ರ ಬಗ್ಗೆ ಈ ಬುಕ್ಕು ವಿಕಾಸ್ ಕುಮಾರ್ ಅವರು ಏನ್ ಬರೆದಿದ್ದಾರೆ, ಖಂಡಿತವಾಗಿ ನಮ್ಮೆಲ್ಲರೂ ಕೂಡ ಇದೊಂದು ರೆಫರೆನ್ಸ್ ಮೆಟೀರಿಯಲ್ ಆಗಿರ್ತದೆ ನನಗೊಂದು ದೊಡ್ಡ ನಂಬಿಕೆ. ಇವತ್ತು ಈ ಬುಕ್ನಲ್ಲಿ ಟಾಪಿಕ್ ನಮ್ಮ ಸಂವಿಧಾನ ಬದಲಾಯಿಸುವುದು ಯಾರು, ನಮ್ಮ ಸಂವಿಧಾನ ಯಾರು ಬದಲಾಯಿಸುವುದು? ಮೇಡಮ್ ಅವರು ನನಗೆ ಮುಂಚೆ ಮಾತಾಡುವಾಗ ಹೇಳಿದ್ರು, ನಮ್ಮ ಸಂವಿಧಾನ ಇದುವರೆ ನೂರ ಆರು ಬಾರಿ ಬದಲಾಯಿಸಿದ್ದಾರೆ. One hundred six times we have amended the constitution. ಕಾರಣ, ಅಂಬೇಡ್ಕರ್ ಅವರು ಗೊತ್ತು, ಒಂದು ಸಾವಿರ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ಈ ಕಾನ್ಸ್ಟಿಟ್ಯೂಷನ್ ನಮ್ಮ ಕೈನಲ್ಲಿ ಕೊಡುವಾಗ ಬಾಬಾ ಸಾಹೇಬ್ ಅವರಿಗೂ ಗೊತ್ತು, ಈ ಕಾನ್ಸ್ಟಿಟ್ಯೂಷನ್ ನಲ್ಲಿ ಇನ್ನು ಇಪ್ಪತ್ತು ವರ್ಷ ಆದ ಮೇಲೆ, ಮೂವತ್ತು ವರ್ಷ ಆದ ಮೇಲೆ, ಹತ್ತು ವರ್ಷ ಆದ ಮೇಲೆ ಆರ್ಥಿಕ ಪರಿಸ್ಥಿತಿ ಚೇಂಜ್ ಆಗ್ತದೆ, ವರ್ಲ್ಡ್ ಆರ್ಡರ್ ಚೇಂಜ್ ಆಗ್ತದೆ, ಏ ನಮ್ಮ ದೇಶ ನಮ್ಮ ದೇಶದಲ್ಲಿ ಸೋಷಿಯಲ್ ಕಂಡೀಷನ್ ಚೇಂಜ್ ಆಗ್ತದೆ. ಸೊ ಖಂಡಿತವಾಗಿ ಕಾನ್ಸ್ಟಿಟ್ಯೂಷನ್ ನಲ್ಲಿ ಬದಲಾವಣೆ ಆಗಬೇಕು. ಅದಕ್ಕೆ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ ತಗೊಂಡು ಬಂದಿದ್ದಾರೆ. ಯಾವಾಗ ಬೇಕೋ ಆ ಸೋಷಿಯಲ್ ಕಂಡೀಷನ್ಸ್ಗೂ ಆರ್ಥಿಕ ಪರಿಸ್ಥಿತಿಗೆ ಏನ್ ಚೇಂಜ್ ಬೇಕೋ ನಾವು ಮಾಡಿ. ಅದರಲ್ಲಿ ಅಂಬೇಡ್ಕರ್ ಅವರು ಎಲ್ಲಿ ಕೂಡ ಈ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸ್ಟೋನ್ ದಲ್ಲಿ ಇರಬೇಕು, ಇದು ಕಲ್ಲು ತರ ಯಾರು ಚೇಂಜ್ ಮಾಡಬಾರದು ಎಲ್ಲಿ ಕೂಡ ಅವರು ಕೇಳಿಲ್ಲ. ಅಂಬೇಡ್ಕರ್ ಅವರು ಬಹಳ ಜಾಸ್ತಿ ಅಮೆರಿಕ, ಯುನೈಟೆಡ್ ಕಿಂಗ್ಡಮ್, ಐರ್ಲೆಂಡ್ ಈ ಮೂರು ಕಂಟ್ರಿದಲ್ಲಿರುವ ಆ ಕಾನ್ಸ್ಟಿಟ್ಯೂಷನ್ ನೋಡಿದ್ರು. ಅದು ಯುನೈಟೆಡ್ ಕಿಂಗ್ಡಮ್ ನಲ್ಲಿ ಬಹಳ ವಿಶೇಷ ಏನು, ಅವರಿಗೆ ರಿಟನ್ ಕಾನ್ಸ್ಟಿಟ್ಯೂಷನ್ ಇಲ್ಲ. ನಮ್ಮಲ್ಲಿ ಒಂದು ರಿಟನ್ ಕಾನ್ಸ್ಟಿಟ್ಯೂಷನ್ ಇದೆ. ನಮಗೆ ಡೌಟ್ ಇದೆ, ಒಂದು ಆರ್ಟಿಕಲ್ ಓದ್ಬೋದು, ನಮಗೆ ಡೌಟ್ ಇರುವಾಗ ಚೆಕ್ ಮಾಡಬಹುದು. ಆದ್ರೆ ಯುನೈಟೆಡ್ ಕಿಂಗ್ಡಮ್ ನಲ್ಲಿ there is no written constitution, ಅದು ವೆರ್ಬಲ್ ಕಾನ್ಸ್ಟಿಟ್ಯೂಷನ್. ಒಂದು ಕಸ್ಟಮ್ಸ್ ನಾರ್ಮ್ಸ್ ನಲ್ಲಿ ಆ ಕಂಟ್ರಿಯಲ್ಲಿ ಡೆಮಾಕ್ರಸಿ ಆಗ್ತಾ ಇದೆ. ಅಂದ್ರೆ ಕಸ್ಟಮ್ ನಾರ್ಮ್ ನಲ್ಲಿ ಪ್ರಾಬ್ಲಮ್ ಇರುವಾಗ ಕೋರ್ಟ್ ಜಡ್ಜ್ಮೆಂಟ್ ಕೊಡುತ್ತೆ. ಸೊ ಯುನೈಟೆಡ್ ಕಿಂಗ್ಡಮ್ ನಲ್ಲಿ ರಿಟನ್ ಕಾನ್ಸ್ಟಿಟ್ಯೂಷನ್ ಇಲ್ಲ. ಅಮೆರಿಕಾದಲ್ಲಿ ರಿಟನ್ ಕಾನ್ಸ್ಟಿಟ್ಯೂಷನ್ ಇದೆ, ಬಟ್ ಬಹಳ ಸಣ್ಣ constitution. It's one of the smallest constitution in the world. So Ambedkar ಅವರು ತುಂಬಾ ಯೋಚನೆ ಮಾಡಿ ನಮ್ಮ ದೇಶಕ್ಕೆ ಒಂದು ಕಾನ್ಸ್ಟಿಟ್ಯೂಷನ್ ಕೊಡುವಾಗ ಅದು ತುಂಬಾ ದೊಡ್ಡದಿರಬಾರದು, ತುಂಬಾ ಸಣ್ಣದಿರಬಾರದು. ಅದೇ ಸಮಯದಲ್ಲಿ ತಿದ್ದುಪಡಿ ಮಾಡಲಿಕ್ಕೆ ಪ್ರೊವಿಷನ್ ಇರಬೇಕು. ಅದೇ ಸಮಯದಲ್ಲಿ ಯಾರೋ ಒಂದು ಡಿಕ್ಟೇಟರ್ ತರ ಬಂದು ಕೂತ್ಕೊಂಡು ನಮ್ಮ ದೇಶದಲ್ಲಿ ಅವ್ರ ಗವರ್ನೆನ್ಸ್ ಇರಬಾರದು. ಇದೆಲ್ಲ ತುಂಬಾ ಯೋಚನೆ ಮಾಡಿ ಈ ಕಾನ್ಸ್ಟಿಟ್ಯೂಷನ್ ಮಾಡಿದ್ದಾರೆ. ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಏಳು ಜನ ನಮ್ಮ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಅಪಾಯಿಂಟ್ ಮಾಡಿದ್ದಾರೆ. ಏಳು ಜನ ಈ ಕಾನ್ಸ್ಟಿಟ್ಯೂಷನ್ ಮಾಡಲಿಕ್ಕೆ ಕೆಲಸ ಮಾಡಿದಾರೆ ಕೂಡ ನೈಂಟಿ ನೈನ್ ಪರ್ಸೆಂಟ್ ಈ ಕಾನ್ಸ್ಟಿಟ್ಯೂಷನ್ ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏಳು ಜನ ಕೆಲಸ ಮಾಡಿದ್ರು. ಕೃಷ್ಣಮಾಚಾರ್ಯ ಸಾಹೇಬರು, ಟಿ ಟಿ ಕೃಷ್ಣಮಾಚಾರ್ಯ ನಮ್ಮ ಚೆನ್ನೈ ಮೆಡ್ರಾಸ್ನಲ್ಲಿ T T K group of industries ಅಂತ ದೊಡ್ಡ ಒಂದು ಕಂಪನಿಯನ್ನ ಅವರು ಫ್ಯಾಮಿಲಿ ಮಾಡಿಕೊಂಡು ಬಂದಿದ್ದಾರೆ. ಅಂತ ಏಳದಲ್ಲಿ ಟಿ ಟಿ ಕೃಷ್ಣಸ್ವಾಮಿ ಅವರು ಒಬ್ಬರು. ಟಿ ಟಿ ಕೃಷ್ಣಮಾಚಾರಿ ಕಾನ್ಸ್ಟಿಟ್ಯೂಷನ್ ಬಂದ ಮೇಲೆ ಒಂದು ಕಡೆಯಲ್ಲಿ ಹೇಳ್ತಾರೆ, ನಾವು ಏಳು ಜನ ಕೆಲಸ ಮಾಡಿದ್ವಿ ನಿಜ, ಅಣ್ಣ ನಾವು ಏಳು ಜನ ಕೆಲಸ ಮಾಡಿದ್ವಿ ನಾ ಕೂಡ ನಾನೊಂದು ಬಿಸ್ನೆಸ್ ಮ್ಯಾನ್, ನನಗೆ ನನ್ನ ಕೆಲಸ ಬಹಳ ಬಿಸಿ ಇತ್ತು, ನನ್ನಲ್ಲಿ ಎಷ್ಟು ಸಮಯ ಕೊಡ್ಬೇಕಾಗಿತ್ತು ನಾನು ಕೊಟ್ಟಿದ್ದೇನೆ. ಅದೇ ರೀತಿ ಗೋಪಾಲ ಸ್ವಾಮಿ ಅಯ್ಯಂಗಾರ್ ಅವರು ಒಂದು ಮೆಂಬರು, ಅವರು ಒಂದು ಸ್ಟೇಟ್ ನಲ್ಲಿ prime minister, United Nation India representative, ಅವರು ಬಂದು ಸಮಯ ಕೊಡ್ಲಿಕ್ಕೆ ಆಗಿಲ್ಲ. B N Rao B N Rao ಒಂದು ಡಿಪ್ಲೊಮೇಟ್, ಅಮೆರಿಕ ಅಂಬಾಸಿಡರ್ ಕೆಲಸ ಮಾಡಿದ್ರು, ಅವರು ಸಮಯ ಕೊಡ್ಲಿಕ್ಕೆ ಆಗಿಲ್ಲ. ಆಮೇಲೆ ಡಿ ಪಿ ಖೈತಾನ್ ಅವರು ಅವರು ಈ ಪ್ರಾಸೆಸ್ ನಲ್ಲಿ ತೀರಿ ಹೋಗಿದ್ರು. ಆಮೇಲೆ ಮಾಧವರಾವ್ ಅವರು ಅವರು ಬಿ ಎನ್ ಮಿಟ್ಟಲ್ ತೀರಿ ಹೋದ ಮೇಲೆ ಮಾಧವರಾವ್ ಬಂದಿದ್ರು, ಬಟ್ ಅವರು ಹುಷಾರಿಲ್ಲ, ಅವರು ಡೆಲ್ಲಿ ಬರ್ಲಿಕ್ಕೆ ಆಗಿಲ್ಲ. ಸೊ ನಿಜವಾಗಿ ಏಳು ಜನ ನಾವು ನೋಡುವಾಗ ಕೃಷ್ಣಮಾಚಾರ್ಯ ಅವರು ಹೇಳ್ತಾರೆ.